ಕರುನಾಡ ಜನತೆಗೆ Somashekar malligere ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾನು ಉತ್ತರ ಕರ್ನಾಟಕಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸವದತ್ತಿ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದು. ಈ ದೇವಸ್ಥಾನವು ವಿಶ್ವವಿಖ್ಯಾತಿಯಾಗಿದ್ದು, ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಲಿಕ್ಕೆ ಈ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗವಾಗಿರುವಂಥ ಬೆಳಗಾವಿ ಜಿಲ್ಲೆಯಲ್ಲಿದ್ದು, ಇದು ಬೆಂಗಳೂರಿನಿಂದ ಸುಮಾರು 470 ಕಿಲೋಮೀಟರ್ ಮತ್ತು ಧಾರವಾಡದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವಂಥ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಜನಪ್ರಿಯವಾದಂಥದ್ದು. ಈ ದೇವಸ್ಥಾನದ ಇತಿಹಾಸ ನೋಡಲಿಕ್ಕೆ ಹೋದರೆ, ಈ ಸವದತ್ತಿ ಯಲ್ಲಮ್ಮ ಜಮದಗ್ನಿಯ ಪತ್ನಿ. ಜಮದಗ್ನಿಯ ಪತ್ನಿಯಾದಂಥ ಸವದತ್ತಿ ಯಲ್ಲಮ್ಮ ತನ್ನ ತಪೋಮನದಿಂದ ಮರಳಿನಲ್ಲಿ ಮಡಿಕೆ ಮಾಡಿ ನೀರನ್ನ ತರಲಿಕ್ಕೆ ಹೋಗ್ತಾಳೆ. ನೀರನ್ನ ತರಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಗಂಧರ್ವ ಕನ್ಯೆಗಳನ್ನ ನೋಡಿ, ಗಂಧರ್ವರನ್ನು ನೋಡಿ ತಾನು ಮೈ ಮರಿತಾಳೆ. ಮೈ ಮರೆತಂತಹ ಸಂದರ್ಭದಲ್ಲಿ ಭಕ್ತಿಯಿಂದ ಮಾಡಿದಂತಹ ತನ್ನ ಕೊಡವು ಕೂಡ ಆ ನೀರಿನಲ್ಲಿ ಕರಗ್ತದೆ. ಮತ್ತು ನೀರು ತರದೆ ಹಿಂದಿರುಗಿದ, ಆಶ್ರಮಕ್ಕೆ ಹಿಂದಿರುಗಿದ ರೇಣುಕಾ ಮಾತೆಯನ್ನು ನೋಡಿದಂಥ ಜಮದಗ್ನಿ ಕೋಪದಲ್ಲಿ ಆಕೆಗೆ ಶಾಪವನ್ನು ಇಡ್ತಾರೆ. ಶಾಪವನ್ನು ಇಟ್ಟಂತಹ ಸಂದರ್ಭದಲ್ಲಿ ಆಕೆಗೆ ಚರ್ಮರೋಗ ಕಾಣಿಸ್ಕೊಂಡು ಅವಳು ತನ್ನ ಶಾಪದ ತಾಪವನ್ನು ತಡೆಯಲಾರದೆ ಆಕೆಗೆ ಚರ್ಮ ರೋಗ ಕಾಣಿಸಿಕೊಂಡಿದ್ದು, ಆ ನೋವಿನ ಮುಕ್ತಿಗಾಗಿ ಅಲ್ದಾಡ್ತಾ ಇರುವಂಥ ಸಂದರ್ಭದಲ್ಲಿ ಸವದತ್ತಿಗೆ ಆಕೆ ಬಂತಾಳೆ. ಅಲ್ಲಿ ಕಂಡಂಥ ಇಬ್ಬರು ಋಷಿಮುನಿಗಳ ಸಲಹೆಯ ಮೇರೆಗೆ ಆಕೆ ಅಲ್ಲಿ ಇದ್ದಂತಹ ಕೊಳದಲ್ಲಿ ಗಂಗಾ ಮಾತೆಯ ಸ್ನಾನ ಮಾಡ್ತಾಳೆ. ಅದೇ ಈಗಿನ ಜೋಗುಳ ಬಾವಿ. ಜೋಗುಳ ಬಾವಿ ಹತ್ರ ಸ್ನಾನ ಮಾಡಿದಂಥವಳು ಭಂಡಾರವನ್ನು ಮೈಗೆ ಹಚ್ಕೊಂಡಂಥ ಸಂದರ್ಭದಲ್ಲಿ ತನ್ನ ಶಾಪವು ವಿಮೋಚನೆಯಾಯಿತು ಎಂಬುದು ಇಲ್ಲಿಯ ಜನರ ಒಂದು ನಂಬಿಕೆಯಾಗಿದೆ. ದೇವಸ್ಥಾನದ ಇತಿಹಾಸ ಆದರೆ, ಈ ದೇವಾಲಯವು ಪಶ್ಚಿಮ ಘಟ್ಟಗಳಲ್ಲಿ ಬರುವ ವ್ಯಾಪ್ತಿಯಲ್ಲಿದ್ದು 7 ಬೆಟ್ಟಗಳನ್ನು ಹೊಂದಿದೆ. ಅವು ಯಾವುವು ಅಂದರೆ ಸೊಗಲುಗುಡ್ಡ, ನವಿಲು ತೀರ್ಥ ಗುಡ್ಡ, ಮುಂದುಗೋಡ ಗುಡ್ಡ, ಮನವಲ್ಲಿ ಗುಡ್ಡ, ಸವದತ್ತಿ ಗುಡ್ಡ, ಯಲ್ಲಮ್ಮ ಗುಡ್ಡ, ಪರಶುರಾಮ ಗುಡ್ಡ. ಹೀಗೆ ಈ 7 ಗುಡ್ಡಗಳನ್ನು ಹೊಂದಿರುವಂತಹ ದೇವಾಲಯಕ್ಕೆ 7 ಗುಡ್ಡದ ಒಡತಿ ಮತ್ತು 7 ಕೊಳದ ಒಡತಿ ಎಂದೇ ಇಲ್ಲಿ ಕರೆಯಲ್ಪಡುತ್ತದೆ. ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನದ ಒಂದು ವಾಡಿಕೆ ಏನಂದರೆ, ಅರಿಶಿಣದ ಭಂಡಾರವನ್ನು ಈ ದೇವಾಲಯ ಸುತ್ತ ಹಾಕುವುದು ಭಕ್ತಾದಿಗಳು ಹಾಕ್ತಾರೆ. ಇದು ಇಲ್ಲಿ ಒಂದು ದೊಡ್ಡ ವಾಡಿಕೆಯಾಗಿದೆ. ಏಕೆಂದರೆ ಶ್ರೀ ರೇಣುಕಾ ಮಾತೆಯ ದೇಹದ ಚರ್ಮ ರೋಗವನ್ನು ನಿವಾರಣೆಯಲ್ಲಿ ಈ ಅರಿಶಿಣ ಭಂಡಾರವು ತುಂಬ ಪಾತ್ರವಹಿಸಿದ್ದು, ಆದ ಕಾರಣ ಈ ದೇವಸ್ಥಾನದ ಮೇಲೆ ಅರಿಶಿಣದ ಭಂಡಾರವನ್ನು ಹಾಕ್ತಾರೆ. ಈಗ ನಿಮ್ಮನ್ನು ಗರ್ಭಗುಡಿಯ ಕಡೆಗೆ ಕರ್ಕೊಂಡೋಗುವ ಒಂದು ತೋರಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ದೇವಾಲಯವು ವರ್ಷದ 365 ದಿನಗಳು ಕಾಲ ಜಾತ್ರೆ ರೀತಿಯಲ್ಲೇ ನಡೆಯುತ್ತದೆ. ಅದರಲ್ಲೂ ಸೆಪ್ಟೆಂಬರ್ ತಿಂಗಳಿಂದ ಏಪ್ರಿಲ್ ತಿಂಗಳವರೆಗೂ ಕೂಡ ಇಲ್ಲಿ ಒಳ್ಳೆಯ ಒಂದು ಭಕ್ತಾದಿಗಳು ಪೂಜೆ ಮಾಡುವ ಒಂದು ವಿಶೇಷವಾದ ಅಂತ ಕಾಣ್ಬೋದು ನಾವು. ಅಲ್ಲಿಂದ ಇದಕ್ಕೆ ಕರ್ನಾಟಕದಿಂದ ಈ ಪಕ್ಕದಲ್ಲಿರುವಂತಹ ಮಹಾರಾಷ್ಟ್ರ ರಾಜ್ಯದಿಂದ ಅತಿ ಹೆಚ್ಚು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಯಾಕಂದರೆ ಇದು ಅವರ ಮನೆಯ ದೇವತೆಯಾಗಿದ್ದು, ಅದನ್ನು ನೋಡುವ ಸಲುವಾಗಿ ಇಡೀ ವರ್ಷದ ಇಡೀ ಅಲ್ಲಿ ಭಕ್ತಾದಿಗಳು ತುಂಬಿ ತುಳುಕಾಡ್ತಾ ಇರ್ತದೆ.
ಹೋದ್ಸಲಿ ಬಂದಿದ್ದಾಗ ಪಲ್ಲವಿಗೆಲ್ಲ ಮುಚ್ಚರಿ ಹಚ್ಬೇಕಂತಾರ ಅವರು.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಈ ಪ್ರಸಿದ್ಧಿಯಾದಂಥ ದೇವಾಲಯಗಳಲ್ಲಿ ಶ್ರೀ ಯಲ್ಲಮ್ಮ ದೇವಿಯು ದೇವಸ್ಥಾನವೂ ಕೂಡ ಒಂದಾಗಿದೆ. ಇಲ್ಲಿಯ ಭಕ್ತಾದಿಗಳು ಟ್ರಾಕ್ಟರ್ ಮತ್ತು ಎತ್ತಿನ ಗಾಡಿಯಲ್ಲಿ ಬಂದು ಒಂದು ವಾರಗಟ್ಟಲೆ ಇಲ್ಲಿ ಉಳಿಯುವ ಒಂದು ವಾಡಿಕೆ ಇಲ್ಲಿ ನಡೀತಾ ಇದೆ. ಈಗ ನಿಮ್ಮನ್ನು ನಾನು ಗರ್ಭದ ಗುಡಿಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಇಲ್ಲಿ ವಿಡಿಯೋ ಮಾಡುವ ಒಂದು ಇದಿಲ್ಲ ಅಂತ, ನಿಷೇಧ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾನು ಆದಷ್ಟು ನಿಮಗೆ ತೋರಿಸ್ತೀನಿ. ಈಗ ಬರ್ತಾ ಇರುವಂತಹ ಗರ್ಭಗುಡಿಯ ಕಡೆ ಕರ್ಕೊಂಡು ಬಂದಿದ್ದೀನಿ. ಅಲ್ಲಿ ನಿಮಗೆ ಜೋಗಮ್ಮನ ಒಬ್ಬರು ತೋರಿಸ್ಬೇಕಾಯಿತು. ಆದರೆ ಜೋಗಮ್ಮನ ತೋರಿಸುವಕ್ಕಿಂತ ಇಲ್ಲಿ ಗರ್ಭಗುಡಿಯ ಹತ್ತಿರನ ಸಮೀಪಿಸಿದೆ. ಅದಕ್ಕೋಸ್ಕರ ನಿಮಗೆ ಗರ್ಭಗುಡಿಯಿಂದ ದೇವತೆಯನ್ನು ತೋರಿಸುವ ಒಂದು ಪ್ರಯತ್ನ ಮಾಡ್ತೇನೆ.
ಗೊತ್ತಿಲ್ಲ ನಂಗೂ.
ಈಗ ನೀವು ನೋಡ್ತಾ ಇರುವಂಥದ್ದು ಗರ್ಭಗುಡಿಯಲ್ಲಿರುವಂಥ ಶ್ರೀ ರೇಣುಕಾ ಮಾತೆಯ ವಿಗ್ರಹ. ಇದೇ ಮೂಲ ಗರ್ಭಸ್ಥಳವಾಗಿದೆ ಇದು. ಇನ್ನು ಹೊರಾಂಗಣಕ್ಕೆ ನಾನು ನಿಮಗೆ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ಇನ್ನೊಂದು ವಾಡಿಕೆ ಏನಂದರೆ, ಈ ಜೋಗಮ್ಗಳು ಅಲ್ಲಿ ವಿಶೇಷವಾಗಿರ್ತಾರೆ. ಅವರಿಂದ ನಾವು ಭಂಡಾರವನ್ನು ಹಚ್ಚಿಸ್ಕೊಂಡ್ರೆ ಚರ್ಮ ರೋಗಗಳು ಮತ್ತು ಮನೆಯ ಕಷ್ಟಗಳು ನಿವಾರಣೆ ಆಗ್ತದೆ ಎಂಬುವ ಇಲ್ಲಿ ನಂಬಿಕೆ ಇದೆ. ಮತ್ತು ಇಲ್ಲಿ ಇನ್ನೊಂದೇನೆಂದರೆ, ರಸ್ತೆ ಬದಿಯಲ್ಲೇ ಸೋಗಲು ಉಯ್ಯುವ ಒಂದು ಕಾರ್ಯಕ್ರಮ ಕಾರ್ಯ ಮಾಡ್ತಾರೆ. ಅದು ಇಲ್ಲಿ ವಿಶೇಷವಾಗಿ ಪ್ರತಿನಿತ್ಯ ನಾವು ಇಲ್ಲಿ ನೋಡ್ಬೋದು. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನವ ಅತಿ ಸುಂದರವಾದಂಥ ದೇವಸ್ಥಾನವಾಗಿದ್ದು, ಇಲ್ಲಿ ಮುತ್ತೈದೆಯರು ಇಲ್ಲಿ ಸೋಗ್ಲು ಉಯ್ಯುವ ಒಂದು ತುಂಬ ವಿಶೇಷವಾಗಿದೆ. ಇದರಿಂದ ತಮ್ಮ ಮನೆಯ ಕಷ್ಟ ಸುಖಗಳು ಪರಿಹಾರವಾಗ್ತದೆ. ಈಗ ನೀವು ನೋಡ್ತಾ ಇರುವಂಥದ್ದು ಜೋಗಮ್ಮದಿರು. ಜೋಗಮ್ಮ ಅಂದರೆ ಸವದತ್ತಿ ಯಲ್ಲಮ್ಮನ ಒಂದು ಬುಟ್ಟಿಯ ಎಲ್ಲಿ ವಿಗ್ರಹವನ್ನು ಇಟ್ಕೊಂಡು ಅವರು ಇದು ಓಡಾಡಿ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಇವರನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿಯ ಒಂದು ವಿಶೇಷವಾಗಿದೆ ಇದು. ಈ ಥರದ ವಿಶ್ವವಿಖ್ಯಾತಿ ದೇವಾಲಯಗಳನ್ನು ನೀವು ನೋಡಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನಲ್ಲಿ ಸಾಧ್ಯವಾದಷ್ಟು ಹಲವಾರು ದೇವಸ್ಥಾನಗಳನ್ನು ನಿಮಗೆ ತೋರಿಸುವ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ನನ್ನ ವಂದನೆಗಳು.